ನನ್ನ ಹೆಸರು ಡಾಕ್ಟರ್ ದಿವಾಕರ್ ಭಟ್ ಅಂತ, cardiothoracic and heart transplant surgeon at Aster R V hospital.
Light light cut ಆಗುತ್ತೆ, light cut ಆಗುತ್ತೆ,
ಇವತ್ತು ಮಿಸ್ಟರ್ ವೆಂಕಟೇಶ್ ಅನ್ನೋರ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಲೈಟ್ ಕಟ್ ಆಗುತ್ತೆ, ಲೈಟ್ ಕಟ್ ಆಗ್ತಾ ಇದೆ. ಹಾಂ
ಅವರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಪರ್ಸನ್ನು.
ಹಾಂ ಹಾಂ
ಇವರಿಗೆ ಎಂಟು ವರ್ಷದಿಂದ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗಿತ್ತು. When he was thirty two years, just thirty two years ಇದ್ದಾಗ ಆಗಿತ್ತು.
light cut ಆಗುತ್ತೆ, ಲೈಟ್ ಕಟ್ ಆಗುತ್ತೆ.
ಅನ್ಫಾರ್ಚುನೇಟ್ಲಿ ಅವ್ರ ಹಾರ್ಟ್ಗೆ ಮತ್ತೆ ಏನೋ ಒಂದು ಕಾಯಿಲೆ ಬಂದು ವ್ಯಾಸ್ಕ್ಯುಲೋಪತಿ ಅಂತ ಹೇಳ್ತೀವಿ, ಮತ್ತೆ ಅವರು ಹಾರ್ಟ್ ಫೇಲ್ ಆಗ್ತಾ ಇತ್ತು.
ನಿಮ್ಮ ಕ್ಯಾಮ್ರಾ ಲೈಟ್ ಕಟ್ ಆಗ್ತಾ ಇದೆ.
ಆವಾಗ ಡಾಕ್ಟರ್ ನಾಗಮಲ್ಲೇಶ್ ಅವರು ಅವ್ರನ್ನ ಟ್ರೀಟ್ಮೆಂಟ್ ಕೊಟ್ಟು ಇನ್ನೊಮ್ಮೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು, ಬೇರೆ ಯಾವುದು ದಾರಿ ಇಲ್ಲ ಅಂತ ಆದಾಗ ರೀ ಟ್ರಾನ್ಸ್ಪ್ಲಾಂಟ್ಗೆ ಅವ್ರನ್ನ ರಿಜಿಸ್ಟರ್ ಮಾಡಿ ಈಗ ಐದಾರು ತಿಂಗಳ ಹಿಂದೆ ಆಸ್ಟರ್ ಆರ್ ವಿ ಆಸ್ಪತ್ರೆಯಲ್ಲಿ ಹಾರ್ಟ್ ರೀ ಟ್ರಾನ್ಸ್ಪ್ಲಾಂಟ್ ಆಗಿರುವಂಥ ಒಂದು luckiest person on this universe ಅಂತ ಹೇಳ್ಬೋದು ಇವ್ರನ್ನ.
ಹಾಂ,
ಯಾಕೆಂದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗೋದೇ ತುಂಬ ಅಪರೂಪ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಬೆಂಗಳೂರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ.
ಶಿವ ಶಿವ ನಿಮ್ಮದು ಲೈಟ್ ಕಟ್ ಆಗ್ತಾ ಇದೆ.
ಸೊ ನಮ್ಮ ಆಸ್ಪತ್ರೆಯಲ್ಲಿ ಇಷ್ಟೊಂದು ಟ್ರಾನ್ಸ್ಪ್ಲಾಂಟ್ ಆಗ್ತಾ ಇದೆ. ಈ ರೀ ಟ್ರಾನ್ಸ್ಪ್ಲಾಂಟು ನಾನು ನೋಡಿರೋದು ಫಸ್ಟು, ಕರ್ನಾಟಕದಲ್ಲಿ ಫಸ್ಟು, ಬಹುತೇಕ ಭಾರತದಲ್ಲಿ ಸೆಕೆಂಡ್ ಕೇಸು ಅಂತ ಹೇಳ್ತಾ ಇದ್ದಾರೆ. ಅಂಥ ಒಂದು ಲಕ್ಕಿ ಪರ್ಸನ್ನನ್ನು ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಆಸ್ಟರ್ ಆರ್ ವಿ ಆಸ್ಪತ್ರೆಯಲ್ಲಿ ಇಷ್ಟೊಂದು ಕಾಂಪ್ಲಿಕೇಟೆಡ್ ಆಪರೇಷನ್ ಮಾಡಲಿಕ್ಕೆ ನಮ್ಮ ಹತ್ರ ಎಲ್ಲ ಫೆಸಿಲಿಟೀಸ್ ಇದೆ. Surgeons are trained and bleeding complication, ಏನೇ ಕಾಂಪ್ಲಿಕೇಶನ್ ಇದ್ರೂ ಟ್ಯಾಕಲ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ನಮ್ಮ ಹತ್ರ ಇದೆ.
Thank you.
ಇದು ಇವರು ನನ್ನ ಹತ್ರ ಟೂ ತೌಸಂಡ್ ಸಿಕ್ಸ್ಟೀನ್ ಆ ಟೈಮಲ್ಲಿ ಸಿವಿಯರ್ ಹಾರ್ಟ್ ಫೇಲ್ಯೂರ್ ಆಗಿ ಬಂದಿದ್ದರು. ಆವಾಗ ನಾವು first time heart transplant two thousand ಸಿಕ್ಸ್ಟೀನಲ್ಲಿ ಮಾಡಿದ್ದು. So two thousand sixteen to two thousand twenty one twenty two ತುಂಬ ಹೆಲ್ತಿ ಆಗಿದ್ರು, ಏನು ಪ್ರಾಬ್ಲಮ್ ಇರಲಿಲ್ಲ. ಸೊ ಟ್ವೆಂಟಿ ಟೂ ಅಲ್ಲಿ ಒಂದ್ಸಲ ಕೋವಿಡ್ ಆಯಿತು. ಕೋವಿಡ್ ಆದಮೇಲೆ, I am not relating to that, but Covid ಆದಮೇಲೆ ಪ್ರಾಬ್ಲಮ್ ಸ್ಟಾರ್ಟೆಡ್. ಹೌದು, ಬ್ಲಡ್ ವೆಸಲ್ಸಲ್ಲಿ, ಅಂದರೆ ನಾವು ಗ್ರಾಫ್ಟ್ ವ್ಯಾಸ್ಕುಲೋಪತಿ ಅಂತ ಕರಿತೀವಿ, ಬ್ಲಡ್ ವೆಸಲಲ್ಲಿ ಬ್ಲಾಕೇಜ್ ಶುರುವಾಯಿತು.
जब हार्ट खराब होता है, दवाई से ठीक करने के लिए ऑपरेशन
ಅದು one of the complication of post transplant. ನಾವು ಹೆಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅದೇ ಥರ ಬ್ಲಡ್ ವೆಸಲ್ ಬ್ಲಾಕ್ ಆಯಿತು.
but some diseases operation के लिए लायक नहीं रहते और दवाई से भी ठीक नहीं होता, हार्ट फेलियर कंटिन्यू चला चलते रहते हैं।
ಅದು ಬೇರೆ ಹಾರ್ಟ್ ಅಟ್ಯಾಕ್ ಆದಾಗೆಲ್ಲ ಬರೀ ತುಂಬ ಡಿಸ್ಕ್ರೀಟ್ ಬ್ಲಡ್ ವೆಸಲ್ ಬ್ಲಾಕ್ ಇರುತ್ತೆ, ಇದು hole blood vessel block ಆಗಿಬಿಡುತ್ತೆ.
So that is when cardiac cardiologist बोलते हैं उसको हार्ट दोबारा ट्रांसप्लांट करना पड़ेगा।
ಆ ಥರ ಆಗಿ ನಮಗೆ ಎರಡು ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ರು ಅದನ್ನ ನಾವು ಫ್ಲೋ ಎಸ್ಟಾಬ್ಲಿಷ್ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ಸೊ ಆಮೇಲೆ ಪುನಃ ರೀಬ್ಲಾಕಿಂಗ್ ಚಾನ್ಸಸ್ ಜಾಸ್ತಿ ಆಯಿತು, ಅದರಿಂದ heart dysfunction ಆಯಿತು.
So this patient, this person had undergone a heart transplant eight years back, and उसमें कभी कभी complications भी हो जाते हैं, it's very rare.
so ಅದರಿಂದ second ಟ್ರಾನ್ಸ್ಪ್ಲಾಂಟ್ಗೆ plan ಮಾಡಿದ್ರು. So trans second transplant two thousand thir twenty three ಡಿಸೆಂಬರಲ್ಲಿ he underwent second transplant.
And this person had a disease called vasculopathy and उस वजह से उनका हार्ट दोबारा फेल होना शुरू हो गया।
After second transplant ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು, ಅಂದರೆ ಬ್ಲೀಡಿಂಗ್ ಎಪಿಸೋಡ್ಸ್ ಜಾಸ್ತಿ ಆಯಿತು.
And that's when we suggested heart transplant for him, which is a very very rare thing, but doable.
ಮತ್ತು ಒಂದು ಎಪಿಸೋಡ್ ಆಫ್ ರಿಜೆಕ್ಷನ್, ಯಾಕಂದರೆ already second transplant ಆದ್ದರಿಂದ ಒಂದು ರಿಜೆಕ್ಷನ್ ಆಯಿತು. ಅದನ್ನು ನಾವು Close surveillance ಮಾಡಿ manage ಮಾಡ್ದೋ.
So in this Aster uh, hospital, uh, he got registered for a heart transplant, uh, and he was lucky to get a one, one more heart for his uh, operation.
So after that is doing well. So ಇವಾಗ six months of transplant, second biopsy ಮಾಡಿದ್ದೀವಿ, ಬಯಾಪ್ಸಿನೂ normal ಇದೆ. So is doing well after second transplant.
Thank you sir.